ಭರತಖಂಡೇ ಮೇರೋ ದಿಕ್ಮನ ಪಶ್ಚಿಮ ದೇಶ ಕರ್ನಾಟಕ ದೇಶ ಶ್ರೀ ನೂರ ನಲವತ್ತ ಶುಭ ಕೃತಕ ನಾಮ ಸಂವತ್ಸರ ಶುಭ ಯೋಗೆ ಶುಭಕರಣ ಶುಭ ನಕ್ಷತ್ರ ಶುಭ ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಭಸ್ಮ ಮೂರುಗಳು ಅನಾದ ಪರಿಪೂರ್ಣಂ ಗಂಧಂ ಸಮರ್ಪಯಾಮಿ. ಪತ್ರಿ ತ್ರಿದಳಂ ತ್ರೇಣಾಕಾರಂ ತ್ರಿನೇತ್ರಿತಿನಾಯುದ್ಧಂ
ತಲೆ ಮೇಲೆ ವಸ್ತ್ರ ಹಾಕನೆ.
ಜಪಕೋಟಿ ಮಂಗಲಂ ದೇವ ಮಂಗಲಂ ಶೇಖರ ಜಯ ಮಂಗಲಂ ಜಯ.
ತಡಿ ಬೇ ತಡಿ, ಅಲ್ಲೇ ಆರತಿ ಮಾಡು.
ಹ್ಮ್ ಹ್ಮ್ ಹಗರ್ಕ ಮಾಡ ಆರಾಮ.
ಹಂಗ ಹೆಂಗ್ ತಗೊಳ.
ಹಾ, ಆಯ್ತಾ ನೋಡ್ರಿ, ತಗೋರಿ ಆರತಿ ಮಾಡ್ರ ನೋಡಲ್ಲ.
ಬೇಡ ಬೇಡ ಬೇಡ.
ನೀವು ಹಂಗೆ ಬೆಳಗ್ರಿ ಅಲ್ಲಿ.
ತೆಗಿಬೇಡ ತೆಗಿಬೇಡ ಹಂಗ.
ಹಂಗ ಮುಟ್ಟು.
ಮುಟ್ಕೊಂತ ಬರ್ಬೇಕು.
ಹಾ, ಅಷ್ಟೇ. ಮತ್ತೆ ಬೀಳ್ತಾವು. ಎಲ್ಲಾರು ಕೊಡೋಣ.
ಹಂಗೆ ಸ ಅವು ಸೇರ್ಸಿಡ್ರಿ, ಸೇರ್ಸಿಡ್ರಿ.
ಬೀಳ್ತಾವ್ರಿ ಅವು ಮತ್ತೆ.
ಹಾಂ, ಇಡ್ರಿ ಇಡ್ರಿ ಇಡ್ರಿ.
ಇರ್ತಾವ ಇರ್ಲಿ.
ಅವನ್ನ ಇಡ್ರಿ.
ಅವನ ಅವನ ತೆಗೆದಿಡ.
ಜೋಡ್ಸ್ ಜೋಡ್ಸಿಡ್ರಿ. ಹಾಂ.
ಇಥಿಯೋಪಿಯಾಕ ಅಲ್ಲೆಲ್ಲ ನೀ.
ಹೇಳ್ರಿ ಅಮ್ಮ.
ಸಿದ್ದರಾಮಯ್ಯರು ಹಾಕಿದ್ದು ದುಡ್ಡು ದುಂಡಿಗಿಟ್ರಿ, ಅದನ್ನ ಟೇಶ್ನರ್ ಅಂಗಡಿನ ಇಟ್ಟು ಕೊಟ್ಟೇವ್ರಿ ಸಸಿಗೆ.
ಏ ಹತ್ರ.
ಹೊರಗೆ ಹೊಂಟ್ರಿ ಅವ್ರು ಹೊಲ್ಕ ಮನೆಗೆ ಬ್ಯಾಡ ಅಂತಂದು ಮಕ್ಕಳು ಭಾಳ ಅಳಾಕತ್ತವ್ರಿ. ಅದನ್ನ ಕಣ್ಣಿಲೆ ನೋಡೋದು ಆಗ್ಲಿಲ್ರಿ ನಮಗೆ. ಹೊರಗೆ ಹೋಗ್ಬೇಡವಾ, ಇದನ್ನ ನಾವು ಅಂಗಡಿ ಇಟ್ಟು ಕೊಡ್ತೇವೆ ಅಂತಂದು ಇಟ್ಟು ಕೊಟ್ಟೇವ್ರಿ.
ಅದಕ್ಕೆ ಇಲ್ಲೇ ಹಾಕ್ಲ. ಹ್ಮ್.
ಕಷ್ಟದಾಗ ಮಾತ್ರ ಭಾಳ ಕೈ ತೊಳೆದೇವ್ರಿ ನಾವು.
ಶುಗರ್ ಆದಾಗ ಐತಿ, ಶುಗರ್ ಆದಾಗ ಐತಿ.
ಅದಕ್ಕೆ ತಾಯಿ ಮಕ್ಕಳು ಅನ್ನೋಂಗ ಅದೇವ್ರಿ ನಾವು. ಅತ್ತಿ ಸಸಿ ಅನ್ನೋ ಅನ್ನುವಂಥ ಮಾತಿಲ್ರಿ.
ನಂದು ಕೇಬಲ್ ಆದಾಗ ಐತಿ.
ಅವರು ಒಂದು ಕಪ್ ಚಾ ಬಿಟ್ಟು ನಮ್ಮನ್ನ ಕುಡಿದಿಲ್ರಿ, ಅಕ್ಕಿ ಬಿಟ್ಟು ನಾವು ಕುಡಿದಿಲ್ರಿ.
ಫೋಟೋ ಕೊಡು.
ಅವರು ಉಪವಾಸ ಮಕ್ಕೊಂಡ್ರ ನಾನು ಉಪವಾಸ ಮಕ್ಕೊಂತನ್ರಿ.
ನೀ ಹಾಕಿದ ಹಾಕ್ತಿಲ್ಲ ಹೇಳ ನಿಂತ್ಕೊಂಡು.
ಅಂತ ಭಾಳ ಕಟ್ ಗಟ್ವ್ಯಾನ ಆಗೈತ್ರಿ ನಮಗ. ಅವ್ರಲಿಂದ ನಮ್ಗ ಒಂದು ಇದ ಪುಣ್ಯದ ಕೆಲಸ ರೀ.
ಅದು ಸಿದ್ದರಾಮಯ್ಯ ಹಾಕಿ ಹಾಕ್ತಿದ್ರಲ್ರಿ ಎರಡ್ ಸಾವಿರ ರೂಪಾಯಿ, ಅದನ್ನ ಹತ್ ಕಂತಿಂದು ನಾವು ಕೂಡಿಟ್ಕೊಂಡ್ರಿ. ನಮ್ಮ ಅತ್ತಿಯರ ಅದನ್ನೆಲ್ಲ ಮಾತಾಡಿ ಆಕಿಗೆ ಒಂದು ಸ್ಟೇಷನರಿ ಅಂಗಡಿ ಹಾಕೊಟ್ರಾತ ಅಂತ ಹೇಳ್ರಿ ಅದನ್ನೆಲ್ಲ ಕೂಡಿಟ್ಟು ಅದನ್ನ ಒಂದು ಸ್ಟೇಷನರಿ ಅಂಗಡಿ ಹಾಕೊಟ್ಟಿದ್ದಾರ್ರಿ ಅವ್ರು ನಂಗೀಗ. ಅದನ್ನೆಲ್ಲ ಇದು ದುರುಪಯೋಗ ಅಂತೂ ನಾವೇನ್ ಪಡಿಸ್ಕೊಂಡಿಲ್ರಿ, ಅದನ್ನ ಉಪಯೋಗನ ನಾವು ಪಡಿಸ್ಕೊಂಡೇವ್ರಿ ಅದರಿಂದ ಸ್ಟೇಷನರಿ ಅಂಗಡಿ ಹಾಕೊಂಡು.
ಈ ಯೋಜನೆಯಿಂದ ಅತ್ತಿ ಸೊಸೆ ಜಗಳಾಡ್ತಾರ ಅಂತಿದ್ರು.
ಆ ತರ ಏನಿಲ್ರಿ, ಅದನ್ನ ಒಬ್ಬೊಬ್ರು ಆ ರೀತಿ ತಿಳ್ಕೊಂಡು ಜಗಳ ಅಂದ್ರ ಅತ್ತೆ ಕಷ್ಟ ಬರುತ್ತ ಸೊಸೆಗ್ ಬರೋದಿಲ್ಲ ಅಂತ ಹೇಳಿ ಅತ್ತೆ ಸೊಸೆ ಜಗಳ ಆಡ್ತಾರೆ. ನಮ್ಮಲ್ಲಿ ಆ ತರ ಏನಿಲ್ರಿ, ಅವ್ರು ಏನ್ ಹಾಳ್ ಮಾಡಿಲ್ಲ, ಯಾರು ಏನ್ ಹಾಳ್ ಮಾಡಿಲ್ರಿ. ಅದರಿಂದ ನನ್ಗೊಂದು ಉಪಯೋಗ ಬರಂಗ ಒಂದು ಸ್ಟೇಷನರಿ ಅಂಗಡಿ ಹಾಕೊಟ್ಟಾರ್ರಿ.